8ನೇ ವಾರದ ಚಟುವಟಿಕೆಗಳು. ಇಲ್ಲಿ ಗುಂಪು 1ರಲ್ಲಿ ಬಾಲವಾಟಿಕ 2ನೇ ತರಗತಿ ವರ್ಗದ ಪತ್ರಿಕೆ ಅಂತ ಇದೆ. ಬರೆದಿರ್ತಕ್ಕಂತಹ ಕಥೆಗಳು ಇಲ್ಲಿ ನೋಡಿ. ಇಲ್ಲಿ ವರ್ಗದ ಒಂದು ಹೆಸರು ಕೊಟ್ಟಿದ್ದೀವಿ, ನನ್ನ ಕನಸು ಅಂತ. ನನ್ನ ಕನಸು ಅಂತ ಅಂದ್ರೆ ನೀವುಗಳೇ ಕನ್ಸ್ಕೊಂಡು ನೀವೇ ನನಗೆ ಇಷ್ಟಪಟ್ಟು ನೋಡಿ, ಇಲ್ಲಿ ಒಂದು ಗದೆ ಚಿತ್ರ ಬಿಡಿಸಿದ್ದೀರಾ, ಕಿರೀಟ ಚಿತ್ರ, ಹಾರ್ಮೋನಿಯಂ ಚಿತ್ರ. ಇಲ್ಲಿ ನೋಡಿ, ಬಚ್ಚಾಪುರದ ದೊಡ್ಡ ಪಂಡಿತ ಕಥೆನ ಬರ್ಕೊಂಡು ಬಂದಿರೋದು. ಆ ಮಗು ಯಾರು? ಚಂದನ್. ನೆಕ್ಸ್ಟ್ ಕರಡಿ ಪಂಡಿತರ ಕಷಾಯ, ಗಾದೆ ಮಾತು, ಒಗಟು. ಮತ್ತೆ ನೋಡಿ ಇಲ್ಲಿ ನೆಕ್ಸ್ಟ್ ವೆಂಕಟೇಶನ ಮಗು ಏನ್ ಮಾಡುತ್ತೆ? ಋಷಭನ ಜಾಣತನ ಕತೆ. ಈ ತರ ಎಲ್ಲ ಬರೆದ್ಬಿಟ್ಟು ಈ ತರ ನಾವೇ ಪ್ರದರ್ಶನ ಫಲಕವನ್ನ ನಮ್ಮ ತರಗತಿಗೆ ನಾವೇ ಹಾಕೊಳ್ಳೋದು. ಚೆನ್ನಾಗಿದೆಯಾ ನೋಡಿ ಮಕ್ಕಳ? ನೋಡಿ ನೋಡಿ ಇಲ್ಲಿ ನೋಡಿ, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಈ ತರ ನಾವೆಲ್ಲ ಇಷ್ಟಪಟ್ಟು ನೋಡಿ ಮಕ್ಕಳ, ನಾವೆಲ್ಲ ಇಷ್ಟಪಟ್ಟು ಬರೆದು ನಾವ್ ಈ ತರ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ ಇಲ್ಲಿ? ನಾವು ಚಾರ್ಟ್ ಮೂಲಕ ಈ ತರ ಹಾಕಿ ಚೆನ್ನಾಗಿ ಕಾಣಿಸಲ್ವಾ? ಚಪ್ಪಾಳೆ ತಟ್ಟಿ ಎಲ್ಲ ಒಂದ್ಸರಿ.
ಗುಂಪು 2ರಲ್ಲಿ 3ರಿಂದ 5ನೇ ತರಗತಿ ಮಕ್ಕಳಿಗೆ ಇರ್ತಕ್ಕಂಥ ಚಟುವಟಿಕೆ ರಂಗ ಪರಿಕರಗಳ ಸಂಗ್ರಹ ಮತ್ತು ಓದುವಂತಕ್ಕಂಥದ್ದು. ರಂಗ ಪರಿಕರಗಳು ಅಂದರೆ ರಂಗಭೂಮಿಯಲ್ಲಿ ನಾಟಕವನ್ನು ಮಾಡಲಿಕ್ಕೆ ಬೇಕಾದಂಥ ಸಾಮಗ್ರಿಗಳೇನು ಬರ್ತವೆ. ಉದಾಹರಣೆಗೆ ತಬಲ ಆಗ್ಬೋದು, ಹಾರ್ಮೋನಿಯಂ ಆಗ್ಬೋದು, ಅಥವಾ ಗದೆ, ಕಿರೀಟ ಆಗ್ಬೋದು, ಖಡ್ಗ ಆಗ್ಬೋದು, ವೀಣೆ ಆಗ್ಬೋದು, ಅಥವಾ ರಂಗಭೂಮಿಯಲ್ಲಿ ಮಾಡಲಿಕ್ಕೆ ಬೇಕಾದಂಥ ಸಾಮಗ್ರಿಗಳು, ವಸ್ತ್ರಗಳಾಗ್ಬೋದು, ಇವೆಲ್ಲ ಮತ್ತು ವಾದ್ಯಗಳಾಗ್ಬೋದು. ಇವೆಲ್ಲದನ್ನು ಸಹ ಈ ಒಂದು ತಿಳ್ತಕ್ಕಂಥದ್ದು ಮತ್ತು ಓದ್ತಕ್ಕಂಥ ಚಟುವಟಿಕೆಯನ್ನು ಮಾಡೋಣ. ಮಕ್ಕಳೇ, ಈಗ ನಾವು ಇವತ್ತು ರಂಗ ಪರಿಕರಗಳು, ರಂಗಭೂಮಿ ಅಂದರೆ ನಾಟಕ ಮಾಡ್ತಾರೆ ನೋಡಿದ್ದೀರಾ? ಸ್ಟೇಜ್ ಇರುತ್ತಲ್ಲ, ಅಲ್ಲಿ ಅದ್ರ ಮೇಲೆ ನಾಟಕ ಮಾಡಬೇಕಾದ್ರೆ ಏನೆಲ್ಲ ವಸ್ತುಗಳು ಬೇಕಾಗ್ತವೆ?
ಸರ್, ಗೆಜ್ಜೆ.
ಗೆಜ್ಜೆ ಬೇಕು, ಆಮೇಲೆ ಹಾರ್ಮೋನಿಯಮ್ಮು, ತಬಲ ಬೇಕು ಬಡಿಯೋಕೆ, ಗದೆ ಬೇಕು, ಭೀಮ ಆಗಬೇಕು,
ಹಾರ್ಮೋನಿ, ತಬಲ, ಸರ್, ಗದೆ ಬೇಕು. ಸರ್, ಕಿರೀಟ ಬೇಕು.
ಕಿರೀಟ ಬೇಕು, ರಾಜರಾಗಬೇಕು, ಕತ್ತಿ ಬೇಕು, ಆಮೇಲೆ ಇನ್ನೇನು ಬೇಕಾಗ್ತವೆ?
ಸರ್, ಕತ್ತಿ ಬೇಕು. ವೀಣೆ ಬೇಕು.
ವೀಣೆ ಬೇಕು, ಆಮೇಲೆ ವಸ್ತ್ರಗಳು, ಅವ್ರು ಹಾಕೊಳ್ಳಿಕ್ಕೆ ನಾಟಕ ಮಾಡೋಕ್ಕೆಲ್ಲ ವಸ್ತ್ರಗಳು ಬೇಕಲ್ವಾ?
ವಸ್ತ್ರಗಳು.
ಸ್ಟೇಜ್ ಮೇಲೆ ರಂಗಭೂಮಿಯಲ್ಲಿ ನಾಟಕ ಮಾಡೋಕ್ಕೆ ಖಡ್ಗ ಬೇಕು. ಈ ರೀತಿ ಮೇಕಪ್ ಎಲ್ಲ ಮಾಡ್ಕೊ, ಇವೆಲ್ಲಕ್ಕೂ ಏನಂತಾರೆ? ಪರಿಕರಗಳು ಅಂತಾರೆ. ರಂಗಭೂಮಿಯ ಪರಿಕರಗಳು ಹೇಳಿ.
ರಂಗಭೂಮಿಯ ಪರಿಕರಗಳು.
ಈಗ ನಾನು ನಿಮ್ಮ ಕೈಲಿ ನನ್ನ ಹತ್ರ ರಂಗಭೂಮಿಯಲ್ಲಿ ಪರಿಕರಗಳು ಯಾವ್ಯಾವ ಬಳಸ್ತಾರೆ ಅವೆಲ್ಲ ಚಿತ್ರಗಳಿದ್ದಾವೆ. ಆ ಚಿತ್ರಗಳು ಮತ್ತೆ ಚಿತ್ರಗಳು ಕೊಡ್ತೀನಿ, ಇದೇನು ಅಂತ ನೋಡಿ ಓದಿ ಹೇಳ್ಬೇಕು, ಆಯ್ತಾ? ಅಂಕಿತ, ನಿಂತು ನಿಂತು. ಆ ಚಿತ್ರ ಎಲ್ಲ ನೋಡಿ, ಏನೇನು ಚಿತ್ರ ಕೊಟ್ಟಿದ್ದೀವಿ ನಿಮಗೆಲ್ಲ ಅಂತ.
ಹಾರ್ಮೋನಿಯಂ. ಸರ್, ಕಿರೀಟ.
ಹಾರ್ಮೋನಿಯಂ, ನಿನಗೆ ಯಾವ್ದು ಬಂದಿದೆ?
ತಬಲ.
ಕಿರೀಟ. ನಿನಗೆ ತಬಲ, ಕತೆ, ಗದೆ,
ತಬಲ. ಸರ್, ಗದೆ. ಖಡ್ಗ.
ಖಡ್ಗ. ಈಗ ನಿಮ್ಮ ಬೇರೆ ಬೇರೆಯವ್ರಿಗೆ ಕೊಡಿ ಅದನ್ನ, ಬೇರೆ ಬೇರೆ ಕೊಟ್ಟು.
ಸಂಜೆ.
ಗುಂಪು ಮೂರರಲ್ಲಿ 6ರಿಂದ 8ನೇ ತರಗತಿ ಮಕ್ಕಳಿಗೆ ಇರ್ತಕ್ಕಂಥ ಚಟುವಟಿಕೆ ಓದು ಮತ್ತು ಅಭಿನಯ ಅಥವಾ ಕಿರು ನಾಟಕವನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ಮಕ್ಕಳು ಓದ್ತಕ್ಕಂಥ ಒಂದು, ಅನಂತರ ಅದರಲ್ಲಿ ಬರ್ತಕ್ಕಂಥ ಪ್ರಮುಖ ಪಾತ್ರಗಳನ್ನು ಅಭಿನಯವನ್ನು ಮಾಡ್ತಕ್ಕಂಥದ್ದು.
ಅಭಿಮನ್ಯು.
ನಾನು ಧರ್ಮರಾಯ.
ನಾನು ಸುಭದ್ರೆ.
ಉತ್ತರೆ.
ನಾನು ದುರ್ಯೋಧನ.
ನಾನು ಭೀಮಸೇನ.
ಅಭಿಮನ್ಯು. ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ?
ಬಾ ಮಗು ಅಭಿಮನ್ಯು, ಇಂದು ದ್ರೋಣಾಚಾರ್ಯರು ಯುದ್ಧಭೂಮಿಯಲ್ಲಿ ಚಕ್ರವ್ಯೂಹವನ್ನು ರಚಿಸಿದ್ದಾರೆ.
ದೊಡ್ಡಪ್ಪ, ಇಷ್ಟು ಚಿಕ್ಕದ ವಿಷಯಕ್ಕೆ ಅಷ್ಟೊಂದು ಚಿಂತೆಯೇ?
ಭಲೆ ಭಲೆ ಕುಮಾರ, ನೀನು ಚಕ್ರವ್ಯೂಹವನ್ನು ಭೇದಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ.